ನಮಸ್ಕಾರ, welcome to YoYo T V Kannada. Mahashivratri ಅಂದ್ರೆ ಎಲ್ಲ ಶಿವಭಕ್ತರಿಗೆ ಅದೇನೋ ಸಂಭ್ರಮ ಸಡಗರ. ಆದರೆ ಪುರಾಣಗಳ ಪ್ರಕಾರ ಶಿವರಾತ್ರಿಯ ಆಚರಣೆಯನ್ನು ರಾತ್ರಿಯ ವೇಳೆ ಮಾಡಬೇಕಂತೆ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನದಂದು ಈ ಮಹಾ ಶಿವರಾತ್ರಿಯನ್ನು ಆಚರಿಸಬೇಕು. ಈ ವರ್ಷ ಮಾರ್ಚ್ ಎಂಟರಂದು ಶಿವರಾತ್ರಿ ಬಂದಿದೆ. ಅಂದು ಶಿವನ ಜ್ಞಾನ ಮತ್ತು ಶಿವನ ಕುರಿತು ಜಾಗರಣೆ ಮಾಡುವುದೇ ಆ ಹಬ್ಬದ ವಿಶೇಷ. ಈಗಾಗಲೇ ನಾವು ಶಿವರಾತ್ರಿಯ ಆಚರಣೆ ಮತ್ತು ಮಹತ್ವದ ಬಗ್ಗೆ ತಿಳಿಸಿದ್ದೇವೆ. ಇಂದು ಈ ವಿಡಿಯೋದಲ್ಲಿ ಈ ಹಬ್ಬದ ಒಂದು ಪೌರಾಣಿಕ ಕಥೆಯ ಬಗ್ಗೆ ಮಾಹಿತಿ ನೀಡುತ್ತೇವೆ. ಅದಕ್ಕಾಗಿ ಪೂರ್ತಿ ವಿಡಿಯೋನ ನೋಡಿ. ಹೌದು, ಶಿವರಾತ್ರಿಯ ಬಗ್ಗೆ ಸೊಗಸಾದ ಒಂದು ಕಥೆ ಇದೆ. ಅದೇ ಶಿವಭಕ್ತನಾದ ಕಣ್ಣಪ್ಪನ ಕಥೆ. ಜನ್ಮದಿಂದ ಬೇಡನಾದ ಕಾರಣ ಬೇಡರ ಕಣ್ಣಪ್ಪ ಎಂಬ ಹೆಸರನ್ನು ಪಡೆಯುತ್ತಾನೆ ಈ ಕಣ್ಣಪ್ಪ. ಈ ಕತೆ ನಡೆದಿದ್ದು ಶ್ರೀ ಕಾಳಹಸ್ತಿಯಲ್ಲಿ. ಅಲ್ಲೊಂದು ಶಿವನ ದೇವಸ್ಥಾನ ಇತ್ತು. ಆ ದೇವಸ್ಥಾನದಲ್ಲಿ ದಿನನಿತ್ಯ ಅರ್ಚಕರೊಬ್ಬರಿಂದ ಪೂಜೆ ಪುರಸ್ಕಾರಗಳು ಯಾವುದೇ ತೊಂದರೆ ಇಲ್ಲದೆ ನಡೆಯುತ್ತಿತ್ತು. ಸೂರ್ಯೋದಯದ ವೇಳೆಯಲ್ಲಿ ಸ್ನಾನಾದಿಗಳನ್ನು ಮುಗಿಸಿ ಶಿವನನ್ನು ಹೂಗಳು ಮತ್ತು ಬಿಲ್ವ ಪತ್ರೆಗಳಿಂದ ಅರ್ಚಿಸುತ್ತಿದ್ದರು. ರುಚಿಕರವಾದ ಆಹಾರ ಪದಾರ್ಥಗಳು ಮತ್ತು ಹಣ್ಣು ಹಂಪಲುಗಳನ್ನು ನೈವೇದ್ಯ ಮಾಡುತ್ತಿದ್ದರು. ಲಿಂಗರೂಪದ ಶಿವನು ನೋಡಲು ಬಹು ಸುಂದರವಾಗಿ ಕಾಣಲೆಂದು ಬಗೆ ಬಗೆಯ ಹೂಗಳಿಂದ ಅಲಂಕರಿಸುತ್ತಿದ್ದನು. ಇನ್ನು ಈ ದೇವಸ್ಥಾನವು ಕಾಡಿನಂತಹ ಪ್ರದೇಶದಲ್ಲಿ ಇತ್ತು. ಅಲ್ಲೊಂದು ಕೆಟ್ಟತನವನ್ನೇ ವೃತ್ತಿಯನ್ನಾಗಿ ಮಾಡಿಕೊಂಡ ಗುಂಪೊಂದು ನೆಲೆಸಿತ್ತು. ಆ ಗುಂಪಿನ ನಾಯಕನ ಹೆಸರೇ ಕಣ್ಣಪ್ಪ. ಪ್ರತಿನಿತ್ಯ ಪ್ರಾಣಿಗಳ ಬೇಟೆಯನ್ನಾಡಿ ಜೀವನ ನಡೆಸುವುದೇ ಇವರ ಅಭ್ಯಾಸವಾಗಿತ್ತು. ಆದರೆ ಕಣ್ಣಪ್ಪನ ಕನಸಿನಲ್ಲಿ ಒಮ್ಮೊಮ್ಮೆ ಶಿವನು ಕಾಣಿಸುತ್ತಿರುತ್ತಾನೆ. ಇದೇ ವೇಳೆ ಬೇಟೆಗೆಂದು ಬಂದ ಕಣ್ಣಪ್ಪನು ರಾತ್ರಿ ಆಗುವುದನ್ನು ಗಮನಿಸದೆ ಕಾಡಿನಲ್ಲಿಯೇ ಕಾಲ ಕಳೆಯುತ್ತಾನೆ. ನಾನಾ ಪ್ರಾಣಿಗಳಿಗೆ ಎದುರಿ ಅಲ್ಲಿಯೇ ಹತ್ತಿರದಲ್ಲಿದ್ದ ಮರವನ್ನು ಏರಿ ಕುಳಿತು ಬಿಡುತ್ತಾನೆ. ದೈವ ಲಿಖಿತದಿಂದ ಆ ಮರವು ಬಿಲ್ವಪತ್ರೆಯ ಮರವಾಗಿರುತ್ತದೆ. ರಾತ್ರಿ ಆಗುತ್ತಿದ್ದಂತೆ ಆತನನ್ನು ನಿದ್ರೆ ಆವರಿಸುತ್ತದೆ. ಆದ್ದರಿಂದ ಆ ನಿದ್ದೆಯಿಂದ ಪಾರಾಗಲು ಮರದಲ್ಲಿದ್ದ ಎಲೆಗಳನ್ನು ನೆಲದ ಮೇಲೆ ಎಸೆಯುತ್ತಿರುತ್ತಾನಂತೆ. ಅದೃಷ್ಟವೆಂಬಂತೆ ಆ ಮರದ ಕೆಳಗಡೆ ಶಿವಲಿಂಗವಿರುತ್ತದೆ. ಈ ಬಿಲ್ವಪತ್ರೆಗಳು ಆ ಲಿಂಗದ ಮೇಲೆ ಬೀಳುತ್ತಿರುತ್ತವೆ. ಬೆಳಗಾಗಿ ಎದ್ದು ಮರದಿಂದ ಇಳಿದು ಬಂದ ಬೇಡರ ಕಣ್ಣಪ್ಪನಿಗೆ ಅಲ್ಲಿದ್ದ ಶಿವಲಿಂಗವನ್ನು ಕಂಡು ಆಶ್ಚರ್ಯವಾಗುವುದು ಮಾತ್ರವಲ್ಲದೆ ಇವನ ಕನಸಿನಲ್ಲಿ ಕಾಣುತ್ತಿದ್ದ ದೇವರು ಸಹ ಶಿವನೇ ಎಂದು ತಿಳಿದು ಬರುತ್ತದೆ. ಅತಿಯಾದ ಭಕ್ತಿಯಿಂದ ಕಣ್ಣಪ್ಪನು ಆ ಲಿಂಗವನ್ನು ತನ್ನ ಕೈಗಳಿಂದ ಅಪ್ಪಿ ಮುದ್ದಾಡುತ್ತಾನೆ. ಶಿವಲಿಂಗವನ್ನು ಪೂಜಿಸಬೇಕೆಂದು ನಿಶ್ಚಯಿಸುತ್ತಾನೆ. ಪ್ರತಿದಿನ ಬೆಳಗಿನ ವೇಳೆ ಅರ್ಚಕನು ಪೂಜಿಸಿ ಹಣ್ಣು ಹಂಪಲನ್ನು ನೈವೇದ್ಯವನ್ನು ಮಾಡಿ ಹೂವಿನಿಂದ ಅಲಂಕರಿಸಿ ಹೋಗುತ್ತಾನೆ. ಆನಂತರ ಕಣ್ಣಪ್ಪನು ಆಂತರ್ಯದಲ್ಲಿ ಯಾವುದೇ ಲೋಪವಿಲ್ಲದೆ ಶಿವಲಿಂಗದ ಜೊತೆ ಮಾತನಾಡುತ್ತಿರುತ್ತಾನೆ. ಆನಂತರ ಶಿವನಿಗೆ ನೀರನ್ನು ಸಂಪ್ರೋಕ್ಷಿಸಿ ಕಾಡಿನಲ್ಲಿ ಸಿಗುವ ಯಾವುದೇ ಒಂದು ಪ್ರಾಣಿಯ ಮಾಂಸವನ್ನು ನೈವೇದ್ಯವನ್ನಾಗಿ ಅರ್ಪಿಸುತ್ತಾನೆ. ಅರ್ಚಕನು ಮಾರನೇ ದಿನ ಬೆಳಗ್ಗೆ ವೇಳೆ ಪೂಜೆಗೆ ಆಗಮಿಸಿದಾಗ ಅಚ್ಚರಿ ಕಾದಿರುತ್ತದೆ. ತಾನು ಶಿವನಿಗೆ ಅರ್ಪಿಸಿದ್ದ ಹೂವು ಹಣ್ಣು ಹಂಪಲು ಇರುವುದಿಲ್ಲ. ಅಲ್ಲಿದ್ದ ಸೊಪ್ಪು ಮತ್ತು ಮಾಂಸದ ತುಂಡುಗಳನ್ನು ದೂರ ಎಸೆದು ಲಿಂಗವನ್ನು ಶುಚಿಗೊಳಿಸಿ ಮತ್ತೊಮ್ಮೆ ಎಂದಿನಂತೆ ಪೂಜೆಯನ್ನು ಮಾಡುತ್ತಾನೆ. ಈ ರೀತಿಯ ಕೆಲಸ ಕಾರ್ಯಗಳು ಪ್ರತಿದಿನ ಪುನರಾವರ್ತನೆಗೊಳ್ಳುತ್ತದೆ. ಇದರಿಂದ ಬೇಸತ್ತ ಅರ್ಚಕನು ಒಂದು ದಿನ ಮರೆಯಲ್ಲಿ ನಿಂತು ಕಣ್ಣಪ್ಪನ ಪೂಜಾ ವಿಧಿಗಳನ್ನು ಗಮನಿಸುತ್ತಾನೆ. ಇದನ್ನು ಕಂಡ ಅರ್ಚಕನು ಸಿಡುಕುತನದಿಂದ ಕಣ್ಣಪ್ಪನಿಗೆ ಶಿಕ್ಷಿಸಲು ಮುಂದಾಗುತ್ತಾನೆ. ಈ ಮಧ್ಯೆ ಶಿವಲಿಂಗದ ಒಂದು ಕಣ್ಣಿನಿಂದ ನೀರು ಬರಲು ಆರಂಭವಾಗುತ್ತದೆ. ಇದನ್ನು ಕಂಡ ಕಣ್ಣಪ್ಪನು ನೋವು ಮತ್ತು ಭಯದಿಂದ ಶಿವನನ್ನು ಸಂತೈಸುತ್ತಾನೆ. ಆದರೆ ಶಿವನಿಗೆ ಕಣ್ಣಿನಿಂದ ಬರುವ ನೀರು ನಿಲ್ಲುವುದಿಲ್ಲ. ಬೇರೆ ದಾರಿಯೇ ಇಲ್ಲದೆ ಕಣ್ಣಪ್ಪನು ಅಧಿಕವಾದ ಭಕ್ತಿಯಿಂದ ತನ್ನ ಬಳಿ ಇದ್ದ ಬಾಣದಿಂದ ತನ್ನ ಒಂದು ಕಣ್ಣನ್ನು ಕೀಳುತ್ತಾನೆ. ಅದೇ ಕಣ್ಣನ್ನು ಶಿವನಿಗೆ ಇಟ್ಟು ಸಂತೈಸುತ್ತಾನೆ. ಆಗ ಕಣ್ಣಿನಿಂದ ಬರುತ್ತಿದ್ದ ನೀರು ನಿಲ್ಲುತ್ತದೆ. ಇದನ್ನು ಕಂಡ ಅರ್ಚಕನಿಗೆ ಆಶ್ಚರ್ಯ ಮತ್ತು ಭಯ ಉಂಟಾಗುತ್ತದೆ. ಆದರೆ ಶಿವನ ಮತ್ತೊಂದು ಕಣ್ಣಿನಿಂದ ಕಣ್ಣೀರು ಬರಲು ಆರಂಭವಾಗುತ್ತದೆ. ಇದನ್ನು ಕಂಡ ಕಣ್ಣಪ್ಪನಿಗೆ ಅಪಾರ ನೋವು ಉಂಟಾಗುತ್ತದೆ. ಆದರೆ ಇರುವ ಮತ್ತೊಂದು ಕಣ್ಣನ್ನು ಕೂಡ ಶಿವನಿಗೆ ಅರ್ಪಿಸಲು ಮುಂದಾಗುತ್ತಾನೆ. ಆಗ ಕಣ್ಣು ಕಿತ್ತ ನಂತರ ಶಿವನಿಗೆ ಕಣ್ಣು ಇಡುವ ಬಗೆ ಹೇಗೆ ಎಂಬ ಆಲೋಚನೆ ಬರುತ್ತದೆ. ಆ ಕ್ಷಣದಲ್ಲಿ ಕಣ್ಣಪ್ಪನು ತನ್ನ ಕಾಲನ್ನು ಶಿವಲಿಂಗದ ಮೇಲಿನ ಕಣ್ಣಿರುವ ಜಾಗದಲ್ಲಿ ಇಡುತ್ತಾನೆ. ಆನಂತರ ಕಣ್ಣನ್ನು ಕಿತ್ತು ಶಿವನಿಗೆ ಅರ್ಪಿಸುತ್ತಾನೆ. ಆ ಕ್ಷಣದಲ್ಲಿ ಲಿಂಗದಿಂದ ಮೇಲೆದ್ದು ಬಂದ ಶಿವ ಪಾರ್ವತಿಯರು ಕಣ್ಣಪ್ಪನನ್ನು ಅಪ್ಪಿ ಹಿಡಿದು ಕಣ್ಣುಗಳನ್ನು ಮರಳಿ ನೀಡುತ್ತಾರೆ. ತಾನು ನಂಬಿದ ಶಿವನನ್ನು ಪ್ರತ್ಯಕ್ಷವಾಗಿ ನೋಡಿ ಸಂತೋಷಗೊಳ್ಳುತ್ತಾನೆ ಕಣ್ಣಪ್ಪ. ಆದ್ದರಿಂದ ಇದೇ ದಿನವನ್ನು ನಾವು ಶಿವರಾತ್ರಿಯಾಗಿ ಆಚರಿಸುತ್ತೇವೆ. ಶಿವ ಪಾರ್ವತಿಯರು ವರಗಳನ್ನು ನೀಡಿ ಕಣ್ಣಪ್ಪನನ್ನು ಆರೈಸುತ್ತಾರೆ. ಶಿವ ಪಾರ್ವತಿಯರು ಅದೃಶ್ಯರಾದ ನಂತರ ಅರ್ಚಕನು ಕಣ್ಣಪ್ಪನನ್ನು ಅಪ್ಪಿ ಹಿಡಿದು ಅಭಿನಂದಿಸುತ್ತಾನೆ. ಈ ಕತೆ ಕೇಳುವುದರಿಂದಲೂ ಓದುವುದರಿಂದಲೂ ಸಕಲ ಸಂಪತ್ತನ್ನು ಶಿವನು ಅನುಗ್ರಹಿಸುತ್ತಾನಂತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.